ಸ್ನೇಹಿತರೆ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಮಾತ್ರ. ನೋಡಿ, ಇಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಕಡೆಯಿಂದ ಮಹಿಳೆಯರು ಸ್ವಯಂ ಉದ್ಯೋಗವನ್ನ ಮಾಡೋದಕ್ಕೆ, ಅಂದ್ರೆ ಅವರು ಚಿಕ್ಕದಾಗಿ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋದಕ್ಕೆ, ಅವರೇ ಸ್ವಂತ ಸ್ವಂತ ಏನಾದ್ರು ಮಾಡ್ಬೇಕು ಅಂತ ಅನ್ಕೊಂಡವ್ರಿಗೆ ಇಲ್ಲಿ ಸರ್ಕಾರದಿಂದ ಸಾಲ ಮತ್ತೆ ಸಹಾಯಧನ ಅಂದ್ರೆ ಸಬ್ಸಿಡಿ ಸಿಗ್ತಾ ಇದೆ. ಸೊ ಸಬ್ಸಿಡಿ ಅಂದ್ರೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಅದನ್ನು ಕೂಡ ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ. ಸಬ್ಸಿಡಿ ಅಂದ್ರೆ ಏನು ಅಂತ ನಿಮ್ಗೆ ಹೇಳ್ತೀನಿ. ನೋಡಿ, ಇಲ್ಲಿ ಹದಿನೆಂಟರಿಂದ ಕನಿಷ್ಠ ಹದಿನೆಂಟರಿಂದ ಗರಿಷ್ಠವಾಗಿ ಐವತ್ತೈದು ವರ್ಷದ ಒಳಗಡೆ ಇರುವಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಸಾಲ ಮತ್ತೆ ಸಹಾಯಧನವನ್ನ ಪಡೆಯಬಹುದು. ಸಾಲ ಎಷ್ಟು ರೂಪಾಯಿವರೆಗೂ ಸಿಗುತ್ತೆ ಅಂತ ನೋಡೋದಾದ್ರೆ ಮೂರು ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಾಲ ಸಿಗುತ್ತೆ. ಮತ್ತೆ ಇಲ್ಲಿ ಸಹಾಯಧನ ಒಂದು ಪಾಯಿಂಟ್ ಐದು ಲಕ್ಷ ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಹಾಯಧನ ಸಿಗುತ್ತೆ. ಸಹಾಯಧನ ಅಂತಂದ್ರೆ ಏನು ಅಂತ ನೋಡೋದಾದ್ರೆ, ನೋಡಿ, ನೀವು ಒಂದು ಲಕ್ಷ ರೂಪಾಯಿ ಸಾಲ ತಗೊಂತೀರಾ ಅಂತ ಅನ್ಕೊಳ್ಳಿ. ಒಂದು ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ಅದರಲ್ಲಿ ಒಂದಿಷ್ಟು ಪರ್ಸೆಂಟ್ ಅಂತ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಎಕ್ಸಾಂಪಲ್ಗೆ ಈ ಒಂದು ಯೋಜನೆಯಿಂದ ನಿಮ್ಗೆ ಒಂದು ಲಕ್ಷ ರೂಪಾಯಿ ಸಾಲ ಸಿಕ್ತು. ಆ ಒಂದು ಲಕ್ಷ ರೂಪಾಯಿಯಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂದ್ರೆ ಸಹಾಯಧನ ಅಂದ್ರೆ ಐವತ್ತು ಸಾವಿರ ರೂಪಾಯಿ ಆಗುತ್ತೆ. ಈ ಐವತ್ತು ಸಾವಿರ ರೂಪಾಯಿ ನಿಮಗೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಏನಿದೆ ಇದು ಬ್ಯಾಂಕ್ಗೆ ಹಾಕುತ್ತೆ, ನಿಮ್ಗೆ ಕೊಡಲ್ಲ, ಬ್ಯಾಂಕ್ಗೆ ಹಾಕುತ್ತೆ. ಇಲ್ಲಿ ಮೈನಸ್ ಆಗುತ್ತೆ ಐವತ್ತು ಸಾವಿರ ರೂಪಾಯಿ. ಇನ್ನು ಉಳಿದಂತಹ ಒಂದು ಲಕ್ಷದಲ್ಲೇ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಕ್ಕಿದ್ರೆ ಇನ್ನು ಐವತ್ತು ಸಾವಿರ ರೂಪಾಯಿ ಮಾತ್ರ ನೀವು ಸಾಲವನ್ನ ಮರುಪಾವತಿ ಮಾಡಬೇಕು. ಸಬ್ಸಿಡಿ ಅಂದ್ರೆ ನಿಮ್ಗೆ ಇವಾಗ ಒಂದ್ ಸ್ವಲ್ಪ ಮಟ್ಟಿಗೆ ಆದ್ರೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆ ಮುಂದೆ ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಇಲ್ಲಿ ಮೂರು ಲಕ್ಷ ರೂಪಾಯಿ ಸಾಲ ಏನಿದೆ ಮತ್ತೆ ಒಂದೂವರೆ ಲಕ್ಷ ರೂಪಾಯಿವರೆಗೂ ಏನು ಸಬ್ಸಿಡಿ ಏನಿದೆ ಇದು ಎರಡು ರೀತಿಯಾಗಿ ಕೊಡ್ತಾರೆ. ಸೊ ಅದನ್ನು ಕೂಡ ನಿಮ್ಗೆ ಮುಂದೆ ಹೇಳ್ತೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ಉದ್ಯೋಗಿನಿ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ಅರ್ಹತೆ ಏನೇನೆಲ್ಲ ಇರಬೇಕಾಗುತ್ತೆ, ಮತ್ತೆ ಸ್ವಯಂ ಉದ್ಯಮಗಳು ಅಂದ್ರೆ ಯಾವ್ಯಾವು ಒಂದು ಲಿಸ್ಟ್ ಅನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಅವಾಗ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಸ್ವಯಂ ಉದ್ಯಮ ಸ್ವಯಂ ಉದ್ಯಮದಲ್ಲಿ ಯಾವ್ಯಾವೆಲ್ಲ ಬರ್ತವೆ ಅಂತ. ಸೊ ಮತ್ತೆ ಸಾಲ ಮತ್ತೆ ಸಬ್ಸಿಡಿ ಬಗ್ಗೆನೂ ಕೂಡ ಹೇಳ್ತೀನಿ, ಅಲ್ಲಿ ಎರಡು ರೀತಿ ಆಗಿದೆ. ಮತ್ತೆ ಲೋನ್ ಅಪ್ರೂವ್ ಆಗ್ಬೇಕು ಅಂತಂದ್ರೆ ಏನು ಮಾಡ್ಬೇಕು, ಏನೆಲ್ಲ ಅಂಶಗಳನ್ನ ಬ್ಯಾಂಕ್ನವರು ನೋಡ್ತಾರೆ ಮತ್ತೆ ಸರ್ಕಾರ ನೋಡುತ್ತೆ ಅನ್ನುವಂಥದ್ದು ಕೂಡ ನಿಮ್ಗೆ ಹೇಳ್ತೀನಿ. ಸಿಂಪಲ್ ಆಗಿರುವಂತ ಒಂದು ಪಾಯಿಂಟ್ಸ್ ಗಳನ್ನು ಕೂಡ ನಿಮ್ಗೆ ಹೇಳ್ತೀನಿ. ಮತ್ತೆ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ದಾಖಲೆಗಳು ಏನೇನ್ ಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಅಂದ್ರೆ ಸ್ವಲ್ಪ ಉದ್ದ ಆಗ್ಬೋದು. ಎಲ್ಲೂ ಕೂಡ ಸ್ಕಿಪ್ ಮಾಡದೆ, ಎಲ್ಲೂ ಕೂಡ ಓಡಿಸ್ತೇನೆ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಓಕೆನಾ, ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ನಿಮ್ಗೆ ಈ ಒಂದು ತಿಳಿಸ್ಕೊಡ್ತೀನಿ. ಸೊ ಓಕೆನಾ, ಹಾಗಾಗಿ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಈ ಒಂದು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ. ಸೊ ಯಾಕೆ ಅಂತಂದ್ರೆ ಇನ್ನು ಒಂದು ತಿಂಗಳು ಟೈಮ್ ಇದೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ, ಅಂದ್ರೆ ಮುಂದಿನ ತಿಂಗಳ ಇಪ್ಪತ್ತ ಒಂದನೇ ತಾರೀಕಿನವರೆಗೂ ಟೈಮ್ ಇದೆ. ಸೊ ಅಷ್ಟರಲ್ಲಿ ಯಾರಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರಿಂದ ಈ ಒಂದು ವಿಡಿಯೋವನ್ನ ಆದಷ್ಟು ನಿಮ್ಮ ಗ್ರೂಪ್ ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಸ್ವಯಂ ಉದ್ಯೋಗಕ್ಕೆ ಉದಾಹರಣೆ ಸಿಂಪಲ್ ಆಗಿ ಇಲ್ಲಿ ಒಂದು ಲಿಸ್ಟ್ ಅನ್ನ ಕೊಟ್ಟಿದ್ದೀನಿ. ಇನ್ನು ದೊಡ್ಡ ಲಿಸ್ಟ್ ಇದೆ, ಅದರಲ್ಲಿ ತುಂಬಾ ಇದಾವೆ, ಅದನ್ನು ಕೂಡ ನಿಮ್ಗೆ ಲಿಸ್ಟ್ ಅನ್ನ ತೋರಿಸ್ತೀನಿ.
ಇಲ್ಲಿ ಟೈಲರ್ ಅಂಗಡಿ ಆಗಿರ್ಬೋದು, ತರಕಾರಿ ಹಣ್ಣು ಅಂಗಡಿ ಆಗಿರ್ಬೋದು, ಹೋಟೆಲ್, ಟೀ ಅಂಗಡಿ, ಕೋಳಿ ಮತ್ತೆ ಮೇಕೆ ಸಾಕಾಣಿಕೆ ಆಗಿರ್ಬೋದು, ಆಹಾರ ಪದಾರ್ಥಗಳು, ಆಹಾರ ಪದಾರ್ಥಗಳ ತಯಾರಿಕೆ ಅಂದ್ರೆ ಏನು, ಹಪ್ಪಳ ಆಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಮತ್ತೆ ರೆಡಿಮೇಡ್ ಚಪಾತಿ, ಪರೋಟ, ಸಿರಿಧಾನ್ಯ, ಮಿಲೆಟ್ ಪೌಡರ್ ಅಂತ ಬರುತ್ತಲ್ಲ ಅದು, ಮತ್ತೆ ಮಸಾಲೆ ಪುಡಿಗಳು, ಈ ಗರಂ ಮಸಾಲ ಆಗಿರ್ಬೋದು, ಚಿಕನ್ ಮಸಾಲ, ಸೊ ಈ ರೀತಿಯಾಗಿ ಸಾಂಬಾರ್ ಪೌಡರ್, ಈ ರೀತಿಯಾಗಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ಈ ಒಂದು ಯೋಜನೆಯಿಂದ ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ. ಮುಂದೆ ಒಂದು ದೊಡ್ಡ ಲಿಸ್ಟೇ ಇದೆ. ಸೊ ಅದರಲ್ಲಿ ನಿಮ್ಗೆ ಯಾವ್ದು ಬೇಕಾದ್ರೂ ಆಯ್ಕೆ ಆಯ್ಕೆ ಮಾಡ್ಕೊಬೋದು. ಓಕೆನಾ? ಸೊ ಮುಂದೆ ಲಿಸ್ಟ್ ಅನ್ನ ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್, ಸೊ ಈ ಒಂದು ಉದ್ಯೋಗಿನಿ ಯೋಜನೆಯಲ್ಲಿ ಸಾಲ ಮತ್ತೆ ಸಬ್ಸಿಡಿ ಯಾವ ರೀತಿ ಸಿಗುತ್ತೆ ಅಂತಂದ್ರೆ ಎರಡು ರೀತಿಯಾಗಿ ಸಿಗುತ್ತೆ. ಮೊದಲನೇದು ಎಸ್ ಸಿ ಎಸ್ ಟಿ ವರ್ಗದವರಿಗೆ ಬೇರೆ ರೀತಿ ಸಿಗುತ್ತೆ, ಮತ್ತೆ ಸಾಮಾನ್ಯ ವರ್ಗದವರಿಗೆ ಬೇರೆ ರೀತಿ ಸಿಗುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಎಸ್ ಸಿ ಎಸ್ ಟಿ ವರ್ಗದವರಿಗೆ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ವರ್ಗದವರಿಗೆ ಯಾವ ರೀತಿ ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ನೀವು ನೋಡ್ತಿರ್ಬೋದು, ಸಾಲ ನಿಮ್ಗೆ ಇಲ್ಲಿ ಕನಿಷ್ಠ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ. ಸೊ ಇಲ್ಲಿ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ, ಅವಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಎಸ್ ಸಿ ಎಸ್ ಟಿ ವರ್ಗದವರಿಗೆ ಸಾಲ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಒಂದು ಲಕ್ಷ ರೂಪಾಯಿಯಿಂದ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ. ಅಂದ್ರೆ ಘಟಕದ ವೆಚ್ಚ ಅಂದ್ರೆ ಸಾಲ ಒಂದು ಲಕ್ಷ ರೂಪಾಯಿಂದ ಮೂರು ಲಕ್ಷ ರೂಪಾಯಿ ಸಿಗುತ್ತೆ. ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಐವತ್ತು ಪರ್ಸೆಂಟ್ ಸಿಗುತ್ತೆ ಎಸ್ ಸಿ ಎಸ್ ಟಿ ವರ್ಗದವರಿಗೆ. ಮತ್ತೆ ಅವರ ಒಂದು ಫ್ಯಾಮಿಲಿ ಆನ್ಯುಯಲ್ ಇನ್ಕಮ್ ಅನ್ಬಿಟ್ಟು ಎರಡು ಲಕ್ಷ ರೂಪಾಯಿ ಒಳಗಡೆ ಇರಬೇಕು. ಸೊ ಓಕೆನಾ, ಎರಡು ಲಕ್ಷ ರೂಪಾಯಿ ಒಳಗಡೆ ಇರಬೇಕಾಗುತ್ತೆ. ಸೊ ಇವಾಗ ಕನಿಷ್ಠ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ, ಐವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಸೊ ಇದನ್ನ ಎಕ್ಸಾಂಪಲ್ ಸಮೇತ ನೋಡೋದಾದ್ರೆ, ಉದಾಹರಣೆ ಸಮೇತ ನೋಡೋದಾದ್ರೆ ಇಲ್ಲಿ ನೋಡ್ತಿರ್ಬೋದು, ನಿಮ್ಗೆ ಏನಾದ್ರು ಒಂದು ಲಕ್ಷ ರೂಪಾಯಿ ಸಾ ನೀವೇನಾದ್ರೂ ಒಂದು ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ನಿಮ್ಗೆ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇನ್ನು ಕೇವಲ ಐವತ್ತು ಸಾವಿರ ರೂಪಾಯಿ ಸಾಲವನ್ನ ನೀವು ಮಾತ್ರ ಬ್ಯಾಂಕ್ಗೆ ಮರುಪಾವತಿಯನ್ನ ಮಾಡ್ಬೇಕು. ಸೊ ಓಕೆನಾ, ಇಲ್ಲಿ ನೀವೇನಾದ್ರೂ ಎರಡು ಲಕ್ಷ ರೂಪಾಯಿನ ಸಾಲ ತಗೊಂಡ್ರೆ ನಿಮ್ಗೆ ಐವತ್ತು ಪರ್ಸೆಂಟ್ ಅಂದ್ರೆ ಒಂದು ಲಕ್ಷ ರೂಪಾಯಿ ಸಾಲ ಅಂದ್ರೆ ಸಬ್ಸಿಡಿ ಸಿಗುತ್ತೆ, ಸಹಾಯಧನ ಸಿಗುತ್ತೆ. ಇನ್ನು ಕೇವಲ ಉಳಿದಂತಹ ಒಂದು ಲಕ್ಷ ರೂಪಾಯಿಯನ್ನ ಮಾತ್ರ ನೀವು ಸಾಲವನ್ನ ಮರುಪಾವತಿ ಮಾಡ್ಬೇಕು. ಒಂದ್ ವೇಳೆ ನೀವೇನಾದ್ರೂ ಮೂರು ಲಕ್ಷ ರೂಪಾಯಿಯನ್ನ ಸಾಲ ತಗೊಂಡ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತಂದ್ರೆ ಒಂದೂವರೆ ಲಕ್ಷ ರೂಪಾಯಿ ನಿಮ್ಗೆ ಸಬ್ಸಿಡಿ ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ. ಮೂರು ಲಕ್ಷ ರೂಪಾಯಿ ಸಾಲದಲ್ಲಿ ಒಂದೂವರೆ ಲಕ್ಷ ಸಬ್ಸಿಡಿ ಹೋಯ್ತು ಅಂತಂದ್ರೆ ಇನ್ನು ಕೇವಲ ಒಂದೂವರೆ ಲಕ್ಷ ಮಾತ್ರ ನೀವು ಬ್ಯಾಂಕ್ಗೆ ಆ ಒಂದು ಸಾಲವನ್ನ ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಸಿಂಪಲ್ ಆಗಿ ಇವಾಗ ನಿಮ್ಗೆ ಸಾಲ ಮತ್ತೆ ಸಬ್ಸಿಡಿ ಹೇಗೆ ಸಿಗುತ್ತೆ ಅನ್ನುವಂಥದ್ದು ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಮ್ಗೆ ಕೇಳಿದಷ್ಟೇ ಇಲ್ಲಿ ಸಾಲ ಸಿಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ಅದ್ ಯಾವ ರೀತಿ ಸಾಲ ಸ್ಯಾಂಕ್ಷನ್ ಆಗು ಆಗುತ್ತೆ ಅನ್ನುವಂಥದ್ದು ನಿಮ್ಗೆ ಹೇಳ್ತೀನಿ. ಇದಿಷ್ಟು ಎಸ್ ಸಿ ಎಸ್ ಟಿ ವರ್ಗದವರಿಗೆ. ನೆಕ್ಸ್ಟ್ ಸಾಮಾನ್ಯ ವರ್ಗದವರಿಗೆ ಸಾಲ ಮತ್ತೆ ಸಬ್ಸಿಡಿ ಹೇಗೆ ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ಸಾಮಾನ್ಯ ವರ್ಗದವರಿಗೆ ಸಾಲ ಗರಿಷ್ಠ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ, ಮತ್ತೆ ಸಬ್ಸಿಡಿ ಮೂವತ್ತು ಪರ್ಸೆಂಟ್ ವರೆಗೂ ಸಿಗುತ್ತೆ. ಅಂದ್ರೆ ಮೂವತ್ತು ಪರ್ಸೆಂಟ್ ಸಿಗುತ್ತೆ, ಮೂವತ್ತು ಪರ್ಸೆಂಟ್ ವರೆಗೂ ಅಲ್ಲ, ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ ಸಾಮಾನ್ಯ ವರ್ಗದವರಿಗೆ. ಮತ್ತೆ ಇವರ ಒಂದು ಫ್ಯಾಮಿಲಿ ಆನ್ಯುಯಲ್ ಇನ್ಕಮ್, ವಾರ್ಷಿಕ ಆದಾಯ ಒಂದು ವರ್ಷದ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಐದು ಲಕ್ಷದ ಒಳಗಡೆ ಇರಬೇಕು, ಅಂದ್ರೆ ಒಂದೂವರೆ ಲಕ್ಷದ ಒಳಗಡೆ ಇರಬೇಕು. ಸೊ ಇವಾಗ ಸಾಲ ಮತ್ತೆ ಸಬ್ಸಿಡಿ ಯಾವ ರೀತಿ ಸಿಗುತ್ತೆ ಅಂತ ಒಂದು ನಿಮ್ಗೆ ಎಕ್ಸಾಂಪಲ್ ಉದಾಹರಣೆ ಸಮೇತ ಹೇಳೋದಾದ್ರೆ, ನಿಮ್ಗೆ ಒಂದು ಲಕ್ಷ ರೂಪಾಯಿ ಸಾಲ ಸ್ಯಾಂಕ್ಷನ್ ಆದ್ರೆ, ಅಂದ್ರೆ ನೀವು ಒಂದು ಲಕ್ಷ ರೂಪಾಯಿ ಸಾಲವನ್ನ ತಗೊಂಡ್ರೆ ನಿಮ್ಗೆ ತರ್ಟಿ ಪರ್ಸೆಂಟ್ ಅಂತಂದ್ರೆ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಸೊ ಈ ಒಂದು ಲಕ್ಷ ರೂಪಾಯಲ್ಲಿ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಹೋದ್ರೆ ಇನ್ನು ಎಪ್ಪತ್ತು ಸಾವಿರ ರೂಪಾಯಿ ಮಾತ್ರ ನೀವು ಬ್ಯಾಂಕಿಗೆ ಮರುಪಾವತಿಯನ್ನ ಮಾಡ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಎರಡು ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ಇಲ್ಲಿ ನಿಮ್ಗೆ ತರ್ಟಿ ಪರ್ಸೆಂಟ್ ಸಬ್ಸಿಡಿ ಅಂತಂದ್ರೂ ಕೂಡ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಸೊ ಈ ಎರಡು ಲಕ್ಷ ರೂಪಾಯಿ ಸಾಲದಲ್ಲಿ ಅರವತ್ತು ಸಾವಿರ ರೂಪಾಯಿ ಹೋದ್ರೆ ಇಲ್ಲಿ ನಿಮ್ಗೆ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮಾತ್ರ ನೀವು ಸಾಲವನ್ನ ಮರುಪಾವತಿ ಮಾಡ್ಬೇಕು. ಸೊ ಓಕೆನಾ. ನೆಕ್ಸ್ಟ್ ಮೂರು ಲಕ್ಷ ರೂಪಾಯಿ ಸಾಲವನ್ನ ತಗೊಂಡ್ರೆ ನೀವು ಮೂವತ್ತು ಪರ್ಸೆಂಟ್ ಅಂತಂದ್ರೆ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಮೂರು ಲಕ್ಷಕ್ಕೆ ಸಬ್ಸಿಡಿ. ಸೊ ಈ ಮೂರು ಸಾರಿ ಈ ಮೂವತ್ತು ಪರ್ಸೆಂಟ್ ಅಲ್ಲಿ ತೊಂಬತ್ತು ಸಾವಿರ ಹೋದ್ರೆ ಇನ್ನು ಕೇವಲ ನೀವು ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಹಣವನ್ನ ಮಾತ್ರ ನೀವು ಮರುಪಾವತಿ ಮಾಡ್ಬೇಕು. ಇಂಟ್ರೆಸ್ಟ್ ಕೂಡ ಇರುತ್ತೆ, ಬಡ್ಡಿ ದರ ಕೂಡ ಇರುತ್ತೆ. ಆ ಬಡ್ಡಿ ದರದೊಂದಿಗೆ ನೀವು ಆ ಒಂದು ಹಣವನ್ನ ಮರುಪಾವತಿ ಮಾಡ್ಬೇಕು ಬ್ಯಾಂಕಿಗೆ. ಇದು ಬ್ಯಾಂಕ್ ಮೂಲಕ ನಿಮ್ಗೆ ಸ್ಯಾಂಕ್ಷನ್ ಆಗುವಂತದ್ದು ಈ ಒಂದು ಸಾಲ ಮತ್ತೆ ಸಬ್ಸಿಡಿ. ಇವಾಗ ನಿಮ್ಗೆ ಸಾಲ ಮತ್ತೆ ಸಬ್ಸಿಡಿ ಯಾವ ರೀತಿ ಸಿಗುತ್ತೆ ಅಂತ ಗೊತ್ತಾಯ್ತು. ನೆಕ್ಸ್ಟ್ ಈ ಒಂದು ಉದ್ಯೋಗಿನಿ ಯೋಜನೆ ಬಗ್ಗೆ ಕೆಲವೊಂದಿಷ್ಟು ಡೌಟ್ಸ್ ಗಳನ್ನ ಕ್ಲಿಯರ್ ಮಾಡ್ತೀನಿ. ಅದಾದ್ಮೇಲೆ ದಾಖಲೆಗಳು ಏನೇನ್ ಬೇಕು ಮತ್ತೆ ಲಿಸ್ಟ್ ಅನ್ನು ಕೂಡ ಕೊಡ್ತೀನಿ, ಮತ್ತೆ ಇನ್ನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವೆ ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಇಲ್ಲಿ ಆ ಕಳೆದ ಕೆಲವು ವಿಡಿಯೋಸ್ಗಳಲ್ಲಿ ಉದ್ಯೋಗಿನಿ ಯೋಜನೆ ಬಗ್ಗೆ ಕೆಲವರು ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಕಾಮೆಂಟ್ ಮಾಡಿದ್ರು, ಅಂದ್ರೆ ಮಹಿಳೆಯರು ಕಾಮೆಂಟ್ ಮಾಡಿದ್ರು. ಅದನ್ನು ಕೂಡ ಅಲ್ಲಿ ಪಿಕ್ ಮಾಡ್ಕೊಂಡು ಮತ್ತೆ ಇನ್ನೂ ಕೆಲವೊಂದನ್ನ ಆಡ್ ಮಾಡಿ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಒಂದು ಡೌಟ್ಸ್ ಗಳಿಗೆ ಇಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನಾವು ಅರ್ಜಿಯನ್ನ ಸಲ್ಲಿಸಿದ್ವಿ, ಮತ್ತೆ ಅರ್ಜಿ ಸಲ್ಲಿಸ್ಬೇಕಂತ ಕೇಳೋದಾದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ಈ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ನೀವು ಯಾವುದೇ ಸಾಲ ಮತ್ತೆ ಸಬ್ಸಿಡಿಯನ್ನ ಪಡೆದಿಲ್ಲ ಅಂತಂದ್ರೆ ನೀವು ಮತ್ತೆ ಸಲ್ಲಿಸ ಅರ್ಜಿಯನ್ನ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಸೊ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನೀವು ಸಲ್ಲಿಸಿರುವಂತ ಏನು ದಾಖಲೆಗಳು ಇದೆ, ಅಕ್ನಾಲಜ್ಮೆಂಟ್ ಏನಿದೆ, ಸೊ ಅದನ್ನ ತಗೊಂಡು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ, ನಿಮ್ಮ ಜಿಲ್ಲೆಯಲ್ಲಿರುವಂತಹ ಅಥವಾ ನಿಮ್ಮ ತಾಲೂಕಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ಭೇಟಿ ನೀಡಿ, ನಾವು ಈ ರೀತಿ ಆ ಅರ್ಜಿ ಸಲ್ಲಿಸಿದ್ವಿ, ನಮ್ಗೆ ಯಾವುದೇ ರೀತಿಯಾದಂತಹ ಸಾಲ ಸಬ್ಸಿಡಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವ್ರು ಏನಾದ್ರು ಒಂದು ಪರಿಹಾರವನ್ನ ಕೊಡ್ತಾರೆ. ಮತ್ತೆ ಇಲ್ಲಿ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್, ನಾವು ಕೇಳಿದಷ್ಟು ಸಾಲ ಸಿಗುತ್ತಾ? ಇದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಇವಾಗ ನೀವು ಒಂದು ಬಿಸ್ನೆಸ್ ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ. ಎಕ್ಸಾಂಪಲ್ಗೆ ಆ ಏನೋ ಒಂದು ಅಂಗಡಿಯನ್ನು ಓಪನ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ. ಎಕ್ಸಾಂಪಲ್ಗೆ ಒಂದು ಪೇಪರ್ ಪ್ಲೇಟ್ ಮೇಕಿಂಗ್ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರ. ಸೊ ಆ ಒಂದು ಬಿಸ್ನೆಸ್ ಅನ್ನ ಮಾಡೋದಕ್ಕೆ ನಿಮ್ಮ ತಲೆಯಲ್ಲಿ ಒಂದು ಎರಡ್ ಲಕ್ಷ ರೂಪಾಯಿ ಅಥವಾ ಮೂರ್ ಲಕ್ಷ ರೂಪಾಯಿ ಸಾಲ ಬೇಕಾಗುತ್ತೆ ಅಂತ ನೀವು ಅನ್ಕೊಂಡಿರ್ತೀರ. ನಾವು ಕೇಳಿದಷ್ಟೇ ಬ್ಯಾಂಕ್ನವರು ಸಾಲ ಕೊಡ್ತಾರ ಅಂತ ನೋಡೋದಾದ್ರೆ ಖಂಡಿತವಾಗ್ಲೂ ಇಲ್ಲ. ನಿಮ್ಮ ಬಿಸ್ನೆಸ್ ವ್ಯಾಲ್ಯೂ ಎಷ್ಟಿರುತ್ತೆ, ನಿಮ್ಮ ಬಿಸ್ನೆಸ್ ಬಿಸ್ನೆಸ್ ವ್ಯಾಲ್ಯೂಯನ್ನ ನೋಡ್ಕೊಂಡು ಸೊ ನಿಮ್ಗೆ ಸಾಲವನ್ನ ಕೊಡ್ತಾರೆ. ಅಂದ್ರೆ ಏನು ನೋಡಿ, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡ್ಬೇಕಾಗುತ್ತೆ.
ಸೊ ಓಕೆನಾ, ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡಿದ ಮೇಲೆ ಒಂದು ಕ್ಲಿಯರ್ ಆಗಿ ನಿಮ್ಗೆ ಎಷ್ಟು ಬಂಡವಾಳ ಬೇಕಾಗುತ್ತೆ ಅನ್ನುವಂಥದ್ದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಹಾಗಾಗಿನೇ ಇಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಬೇಕು ಅನ್ನುವಂಥದ್ದನ್ನ ಕೇಳುವಂಥದ್ದು. ಪ್ರಾಜೆಕ್ಟ್ ರಿಪೋರ್ಟ್ ಕಂಪಲ್ಸರಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ. ಆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದ್ರೆ ನೋಡಿ, ಒಂದ್ ವೇಳೆ ನೀವು ನಿಮ್ಮ ಬಿಸ್ನೆಸ್ಗೆ ಮಿಷಿನರಿ ಬೇಕಾಗಿತ್ತು ಅಂತಂದ್ರೆ ಎಷ್ಟು ಬೇಕು, ಆ ಕಾಸ್ಟ್ ಎಷ್ಟಾಗುತ್ತೆ, ಮತ್ತೆ ಬಂಡವಾಳ ಎಷ್ಟು ಬೇಕಾಗುತ್ತೆ, ನಿಮ್ಮ ಕಂಪನಿಯ ಕ್ಯಾಟಗರಿ ಯಾವ್ದು, ಪ್ರಾಡಕ್ಟ್ ಸರ್ವಿಸ್, ಸರ್ವಿಸ್ ಆಗಿದ್ರೆ ಎಷ್ಟು ಬಂಡವಾಳ ಬೇಕು, ಪ್ರಾಡಕ್ಟ್ ಆಗಿದ್ರೆ ಯಾವ ಪ್ರಾಡಕ್ಟ್ ಎಲ್ಲಿಂದ ತರಿಸ್ತೀರಾ, ಕಚ್ಚಾ ವಸ್ತುಗಳು ಏನೇನ್ ಬೇಕು, ಎಲ್ಲಾನು ಕೂಡ ಇನ್ಕ್ಲೂಡ್ ಆಗಿ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಎಲ್ಲಾ ಕೂಡ ಎಕ್ಸ್ಪೆಂಡಿಚರ್ ಎಲ್ಲ ಕೂಡ ವೆಚ್ಚ ಸೇರಿ ಟೋಟಲ್ ಆಗಿ ನಿಮ್ಗೊಂದು ಅಮೌಂಟ್ ಬರುತ್ತೆ. ಆ ಒಂದು ಅಮೌಂಟ್ ಮೇಲೆ ಅಂದ್ರೆ ಒಂದು ಎರಡು ಲಕ್ಷ ರೂಪಾಯಿ ಸಾಲ ನೀವು ಬೇಕು ಅಂತ ನೀವು ಅನ್ಕೊಂಡಿದ್ರೆ ಅದಕ್ಕಿಂತ ಕಡಿಮೆ ಅಥವಾ ಅದಕ್ಕಿಂತ ಜಾಸ್ತಿ ಸ್ಯಾಂಕ್ಷನ್ ಆಗ್ಬೋದು. ಆ ಜಾಸ್ತಿ ಆಗೋದಿಲ್ಲ. ಮೋಸ್ಟ್ಲಿ ನೀವು ಪ್ರಾಜೆಕ್ಟ್ ರಿಪೋರ್ಟ್ ಏನು ಕೊಟ್ಟಿರ್ತೀರಾ ಅದಕ್ಕಿಂತ ಕೆಲವೊಂದು ಟೈಮು ಕಡಿಮೆನೇ ಆಗುತ್ತೆ. ಯಾಕಂದ್ರೆ ನಾನು ತುಂಬಾ ಜನರದ್ದು ನೋಡಿದೀನಿ, ಆ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಮೂರ್ ಲಕ್ಷ ರೂಪಾಯಿ ಆದ್ರೆ ಎರಡೂವರೆ ಲಕ್ಷ ಆಗಿರೋದು ಕೂಡ ನಾನು ನೋಡಿದೀನಿ. ಸೊ ಈ ರೀತಿಯಾಗಿ ನೀವು ನೀವು ಕೇಳಿದಷ್ಟೇ ಅಲ್ಲಿ ಸಾಲ ಸಿಗೋದಿಲ್ಲ, ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಮೇಲೆ ನಿಂತಿರುತ್ತೆ. ಸೊ ಓಕೆನಾ, ನಿಮ್ಮ ಬಿಸ್ನೆಸ್ಗೆ ಸೊ ಎಷ್ಟು ಬಂಡವಾಳ, ಅಗತ್ಯ ಬಂಡವಾಳ ಎಷ್ಟು ಬೇಕು ಅಷ್ಟೇ ಇಲ್ಲಿ ಸಾಲ ಸಿಗುವಂಥದ್ದು. ಸೊ ಓಕೆನಾ, ಜಾಸ್ತಿ ನಿಮ್ಗೆ ಕೊಡೋದಕ್ಕೆ ಹೋಗೋದಿಲ್ಲ. ಸೊ ಓಕೆ, ಇದು ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ, ಇನ್ನೂ ಸಾಲ ಸೌಲಭ್ಯ ಬಂದಿಲ್ಲ, ಯಾವಾಗ ಕಾಮೆಂಟ್ ಮಾಡಿರುವಂತದ್ದು. ಸೊ ಕಾಮೆಂಟ್ ಮಾಡಿರುವಂತದನ್ನ ಇಂಪಾರ್ಟೆಂಟ್ ಕಾಮೆಂಟ್ ಅನ್ನ ಇಲ್ಲಿ ಪಿಕ್ ಮಾಡಿದ್ದೀನಿ. ಸೊ ಓಕೆ, ನಿಮ್ಗೆ ಆವಾಗಲೇ ಉತ್ತರ ಕೊಟ್ಟೆ, ನಿಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ನೀವು ವಿಚಾರಣೆ ಮಾಡಬಹುದು. ಲೋನ್ ಅಪ್ರೂವ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೆಕ್ಸ್ಟ್ ಇದು ತುಂಬಾ ಇಂಪಾರ್ಟೆಂಟ್. ಲೋನ್ ಅಪ್ರೂವ್ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಇದೇನ್ ಯಾರು ಕಾಮೆಂಟ್ ಮಾಡಿಲ್ಲ, ನಾನು ಇದನ್ನ ಇನ್ಕ್ಲೂಡ್ ಮಾಡಿದೀನಿ. ಇದು ತುಂಬಾ ಇಂಪಾರ್ಟೆಂಟ್, ಯಾಕೆ ಅಂತಂದ್ರೆ ನಾನು ಸಾಕಷ್ಟು ಜನರನ್ನ ನೋಡಿದೀನಿ ಲೋನ್ ಅಪ್ಲೈ ಮಾಡಿ ಮಾಡಿರುವಂತನ್ನ, ಅಂದ್ರೆ ಬಿಸ್ನೆಸ್ ಲೋನ್ಗೆ ಅಪ್ಲೈ ಮಾಡಿರುವಂತನ್ನ ನೋಡಿದೀನಿ. ಸೊ ಹಾಗಾಗಿ ಈ ಒಂದು ಪಾಯಿಂಟ್ ಅನ್ನ ತಗೊಂಡಿದೀನಿ. ಲೋನ್ ಅಪ್ರೂವ್ ಆಗ್ಬೇಕು ಅಂತಂದ್ರೆ ತುಂಬಾನೇ ವೆರಿ ವೆರಿ ಇಂಪಾರ್ಟೆಂಟ್ ಏನು ಅಂತ ನೋಡೋದಾದ್ರೆ ನಿಮ್ಮ ಒಂದು ಸಿಬಿಲ್ ಸ್ಕೋರ್. ಅಂದ್ರೆ ನೀವು ಹಿಂದೆ ಯಾವ್ದೋ ಒಂದು ಸಾಲವನ್ನ ತಗೊಂಡಿರ್ತೀರಾ, ಅದನ್ನ ನೀವು ಸರಿಯಾಗಿ ಕಟ್ಟಿರೋದಿಲ್ಲ, ಅವಾಗ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಕಡಿಮೆ ಆಗಿರುತ್ತೆ. ಕಡಿಮೆ ಆದಾಗ ನಿಮ್ಗೆ ಸಾಲ ಸಿಗುವಂತಹ ಚಾನ್ಸಸ್ ಕೂಡ ಸಾಧ್ಯತೆನೂ ಕೂಡ ಕಡಿಮೆ ಇರುತ್ತೆ. ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ನಿಮ್ಗೆ ಬೇಗನೆ ಸಾಲ ಅಪ್ರೂವ್ ಆಗುತ್ತೆ, ಸಾಲ ಮತ್ತು ಸಬ್ಸಿಡಿ ಸಾಲ ಅಪ್ರೂವ್ ಆಗುತ್ತೆ, ಬ್ಯಾಂಕ್ನವರು ಅಪ್ರೂವ್ ಮಾಡ್ತಾರೆ. ಇಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು ನಿಮ್ದು. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿ ಬ್ಯಾಂಕ್ನವರು ನೋಡುವಂತದ್ದು, ನಿಮ್ಗೆ ಯಾವ್ದೊಂದು ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಆ ಒಂದು ಬಿಸ್ನೆಸ್ ಆ ಒಂದು ಬಿಸ್ನೆಸ್ ಬಗ್ಗೆ ನಿಮ್ಗೆ ಎಷ್ಟು ನಾಲೆಡ್ಜ್ ಇದೆ ಅನ್ನುವಂಥದ್ದನ್ನ ಬ್ಯಾಂಕ್ನವರು ನೋಡ್ತಾರೆ. ನಾನು ಕೂಡ ಇ ಡಿ ಪಿ ಟ್ರೈನಿಂಗ್ ಹೋಗಿದೆ. ಇ ಡಿ ಪಿ ಟ್ರೈನಿಂಗ್ ಅಂತಂದ್ರೆ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ, ಅದು ಬಿಸ್ನೆಸ್ ಬಗ್ಗೆ ಇರುವಂತ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಆಗಿರುತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡವ್ರಿಗೆ. ಸೊ ಅದಕ್ಕೆ ಹೋಗಿದ್ದೆ. ಸೊ ಅಲ್ಲಿ ಈ ಒಂದು ಪಾಯಿಂಟ್ಸ್ ಗಳನ್ನ ಹೇಳಿದ್ರು, ನಿಮ್ಗೆ ಸಾಲ ಕೊಡ್ಬೇಕಾದ್ರೆ ನೀವು ಬ್ಯಾಂಕ್ನವ್ರನ್ನ ಕನ್ವಿನ್ಸ್ ಮಾಡ್ಬೇಕು. ಸೊ ಓಕೆನಾ, ನಿಮ್ಗೆ ಇಲ್ಲಿ ಡೈರೆಕ್ಟ್ ಅರ್ಜಿ ಹಾಕಿದ ತಕ್ಷಣ ನಿಮ್ಗೆ ಸಾಲ ಮತ್ತೆ ಸಬ್ಸಿಡಿ ಸಿಗೋದಿಲ್ಲ.
ಅದಕ್ಕೆ ಬೇರೆ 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 ರೀತಿಯಾದಂತ ಪ್ರೋಸೆಸ್ ಇದೆ. ಸೊ ಓಕೆನಾ? ಇಲ್ಲಿ ನಿಮ್ಗೆ ಲೋನ್ ಅಪ್ರೂವ್ ಆಗ್ಬೇಕು ಅಂತಂದ್ರೆ ಮೊದಲನೇದಾಗಿ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು. ಎರಡನೇದಾಗಿ ನಿಮ್ಮ ನಿಮ್ಗೆ ಆ ಒಂದು ಬಿಸ್ನೆಸ್ ಬಗ್ಗೆ ಎಷ್ಟು ನಾಲೆಡ್ಜ್ ಇದೆ ಅಂತ ನೋಡ್ತಾರೆ ಬ್ಯಾಂಕ್ನವರು. ಸುಮ್ನೆ ಮಾಡ್ತಾ ಇದ್ದೀರಾ ಅಥವಾ ಆ ನಾಲೆಡ್ಜ್ ಇಟ್ಕೊಂಡ್ ಮಾಡ್ತಾ ಇದ್ದೀರಾ ಅಥವಾ ಏನೋ ಸಾಲ ಸಿಗುತ್ತೆ ಅಂತ ಆ ಸಾಲ ತಗೊಳಕ್ಕೆ ಒಂದಿರ ಅಂತ ಇದನ್ನೆಲ್ಲಾನು ಕೂಡ ಟೆಸ್ಟ್ ಮಾಡ್ತಾರೆ. ಸೊ ನಿಮ್ಮನ್ನ ಅದ್ರ ಬಗ್ಗೆ ಕೇಳ್ತಾರೆ. ಸೊ ಓಕೆನಾ? ನಿಮ್ಗೆ ಆ ಬಿಸ್ನೆಸ್ ಬಗ್ಗೆ ಇರುವಂತ ಕೆಲವೊಂದು ಕ್ವಶನ್ ಕ್ವಶನ್ ಅನ್ನು ಕೂಡ ಕೇಳ್ತಾರೆ. ಎಷ್ಟೊಂದ್ ಸರಿ ಹೀಗೆ ಆಗಿದೆ ಲೋನ್ ಅನ್ನು ಅಪ್ರೂವ್ ಮಾಡ್ಬೇಕಾದ್ರೆ. ಸೊ ನಿಮ್ಗೆ ಆ ಒಂದು ಬಿಸ್ನೆಸ್ ಬಗ್ಗೆ ನಾಲೆಡ್ಜ್ ಇರಬೇಕು, ಅದಂದ್ರೆ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು. ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಾನೆ ನಿಮ್ಗೆ ಆ ಒಂದು ಬಿಸ್ನೆಸ್ ಬಗ್ಗೆ ನಾಲೆಡ್ಜ್ ಇರಬೇಕು, ಆ ಬಿಸ್ನೆಸ್ ಬಗ್ಗೆ ಚೆನ್ನಾಗಿ ಗೊತ್ತಿರ್ಬೇಕು, ಮೆಟೀರಿಯಲ್ ಎಲ್ಲಿ ಎಲ್ಲಿ ಸಿಗುತ್ತೆ, ಅದಕ್ಕೆ ಡಿಮ್ಯಾಂಡ್ ಇದೆಯಾ ಇಲ್ವಾ, ಎಲ್ಲಿ ನಾವು ಈ ಒಂದು ಶಾಪ್ ಅನ್ನ ಮಾಡಿದ್ರೆ ಅಥವಾ ಸ್ವಂತ ಉದ್ಯಮವನ್ನ ಮಾಡಿದ್ರೆ ನಾವು ಎಲ್ಲಿ ಸಕ್ಸಸ್ ಆಗ್ತೀವಿ, ಸೊ ಇದಕ್ಕೆ ಏನ್ ರೇಟ್ ಇದೆ, ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ, ಮಾರ್ಕೆಟ್ ಅಲ್ಲಿ ಡಿಮ್ಯಾಂಡ್ ಹೇಗಿದೆ, ಸೊ ಇದನ್ನೆಲ್ಲಾನು ಕೂಡ ನಿಮ್ಗೆ ಗೊತ್ತಿರ್ಬೇಕು. ನಾಲೆಡ್ಜ್ ಇತ್ತು ಅಂತ ನಿಮ್ಗೆ ಬೇಗ ಒಂದು ಅಪ್ರೂವ್ ಲೋನ್ ಅಪ್ರೂವ್ ಮಾಡ್ತಾರೆ ಬ್ಯಾಂಕ್ನವರು. ನೆಕ್ಸ್ಟ್ ಪ್ರಾಜೆಕ್ಟ್ ರಿಪೋರ್ಟ್. ನಿಮ್ಮ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನೀವು ತುಂಬಾ ಚೆನ್ನಾಗಿ ಪ್ರಿಪೇರ್ ಮಾಡಿರ್ಬೇಕು. ಅಲ್ಲಿ ಸುಳ್ಳು ಸುಳ್ಳು ಹಾಕೋದು ಅದೆಲ್ಲ ಮಾಡಬಾರ್ದು. ಸೊ ಓಕೆನಾ? ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ತುಂಬಾ ನೀಟಾಗಿರ್ಬೇಕು. ಆ ಮತ್ತೆ ಏನೇನೆಲ್ಲ ನೀವು ನಿಮ್ಗೆ ಎಷ್ಟು ನಾಲೆಡ್ಜ್ ಇರುತ್ತೆ ಆ ಒಂದು ಬಿಸ್ನೆಸ್ ಬಗ್ಗೆ ಅಷ್ಟು ನಾಲೆಡ್ಜ್ ಅನ್ನು ಕೂಡ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ನೀವು ಅದನ್ನ ಇನ್ಕ್ಲೂಡ್ ಮಾಡಿರ್ಬೇಕು. ಅಂದ್ರೆ ಎಷ್ಟು ಖರ್ಚಾಗುತ್ತೆ, ಮತ್ತೆ ಆ ಒಂದು ನಿಮ್ಮ ಒಂದು ಬಿಸ್ನೆಸ್ ಬಗ್ಗೆ ನಿಮ್ಮ ಒಂದು ಬಿಸ್ನೆಸ್ ಬಗ್ಗೆ ಎಷ್ಟು ಖರ್ಚಾಗುತ್ತೆ, ಏನು ಹೆಸರಿಡಬೇಕು ಅಂತ ಅನ್ಕೊಂಡಿದ್ದೀರಾ, ಎಲ್ಲಿ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಡಿಮ್ಯಾಂಡ್ ಎಷ್ಟಿದೆ, ಬಂಡವಾಳ ಎಷ್ಟು ಬೇಕು, ಇದೆಲ್ಲಾನು ಕೂಡ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಇನ್ಕ್ಲೂಡ್ ಮಾಡಬೇಕು. ಪ್ರಾಜೆಕ್ಟ್ ರಿಪೋರ್ಟ್ ಯಾವ ರೀತಿ ಪ್ರಿಪೇರ್ ಮಾಡ್ಬೇಕು ಅಂತ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಇದ್ದೆ, ಬಟ್ ಈ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಸೊ ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಸಪರೇಟ್ ಆಗಿರುವಂತ ವಿಡಿಯೋವನ್ನ ಮಾಡ್ತೀನಿ, ಪ್ರಾಜೆಕ್ಟ್ ರಿಪೋರ್ಟ್ ಹೇಗೆ ಪ್ರಿಪೇರ್ ಮಾಡ್ಬೇಕು ಅನ್ನುವಂಥದ್ದು. ಸೊ ಓಕೆನಾ? ಸೊ ಇದು ಲೋನ್ ಅಪ್ರೂವ್ ಆಗ್ಬೇಕು ಅಂತಂದ್ರೆ ಮಾಡ್ಬೇಕಾಗಿರುವಂತಹ ಇಂಪಾರ್ಟೆಂಟ್ ಕೆಲಸಗಳು, ಅಂದ್ರೆ ಈ ಒಂದು ಪಾಯಿಂಟ್ಗಳು ಇರಬೇಕು. ನೆಕ್ಸ್ಟ್, ಸಬ್ಸಿಡಿ ಹಣ ನಮ್ಗೆ ಕೊಡ್ತಾರ? ಸೊ ಕೆಲವರು ಸಾಲ ಮತ್ತೆ ಸಬ್ಸಿಡಿ ಅಂದ್ರೆ ಹೇಗೆ ಅನ್ಕೊಂತಾರೆ ಅಂತಂದ್ರೆ, ಅಂದ್ರೆ ಸಾಲ ಮತ್ತೆ ಸಾಲ ಸ್ಯಾಂಕ್ಷನ್ ಆದ್ಮೇಲೆ ಲೋನ್ ಅಲ್ಲಿ ಬ್ಯಾಂಕ್ ನಲ್ಲಿ ಸ್ಯಾಂಕ್ಷನ್ ಆಗುತ್ತೆ ಸಾಲ, ಸಬ್ಸಿಡಿ ಅಮೌಂಟ್ ಏನಾದ್ರು ನಮ್ಗೆ ಕೊಡ್ತಾರ, ನಾವು ನಮ್ಗೆ ಕೊಟ್ಟ ಮೇಲೆ ನಾವು ಬ್ಯಾಂಕ್ಗೆ ಕಟ್ಬೇಕಾ ಅಂತ ಇದ್ರೆ ಈ ರೀತಿಯಾಗಿ ಸಬ್ಸಿಡಿ ಅಮೌಂಟ್ ಸಿಗೋದಿಲ್ಲ, ಸಹಾಯಧನ ಸಿಗೋದಿಲ್ಲ. ಇದು ಮಹಿಳಾ ಮಹಿಳಾ ರಾಜ್ಯ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಏನಿದೆ, ಈ ಒಂದು ಮಹಿಳಾ ಅಭಿವೃದ್ಧಿ ನಿಗಮ ನೀವು ಸಾಲ ಸ್ಯಾಂಕ್ಷನ್ ಆದ್ಮೇಲೆ ಸೊ ನೀವು ಸಾಲವನ್ನು ಮರು ಮರುಪಾವತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಸರ್ಕಾರದಿಂದ ಈ ಒಂದು ಹಣವನ್ನ ನಿಮ್ಮ ಪರವಾಗಿ ಬ್ಯಾಂಕ್ಗೆ ಹಾಕ್ತಾರೆ. ಸೊ ಅವಾಗ ಸಬ್ಸಿಡಿ ಅಮೌಂಟ್ ಏನಿದೆ ಅದು ನಿಮ್ಮ ಒಂದು ಸಾಲದಲ್ಲಿ ಮೈನಸ್ ಆಗುತ್ತೆ. ಅಂದ್ರೆ ನೀವು ಒಂದು ಲಕ್ಷ ರೂಪಾಯಿ ಸಾಲ ತಗೋ ತಗೊಂಡಿದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ ನೀವು ಸಾಲವನ್ನ ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತು ಸಾವಿರ ರೂಪಾಯಿ ನಿಗಮದ ಕಡೆಯಿಂದ ಅಂದ್ರೆ ಸರ್ಕಾರದ ಕಡೆಯಿಂದ ಬ್ಯಾಂಕಿಗೆ ಕೊಡ್ತಾರೆ. ಉಳಿದಂತ ಸಾಲವನ್ನ ಮಾತ್ರ ನೀವು ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಇದನ್ನ ನಿಮ್ಗೆ ಕೈಗೆ ಕೊಡೋದಿಲ್ಲ. ಸೊ ಇದಿಷ್ಟು ಉದ್ಯೋಗಿನಿ ಯೋಜನೆಯಲ್ಲಿ ಬರುವಂತಹ ಕಾಮನ್ ಡೌಟ್ಸ್ ಮತ್ತೆ ಇಂಪಾರ್ಟೆಂಟ್ ಪಾಯಿಂಟ್ಸ್. ಇನ್ನು ನೆಕ್ಸ್ಟ್, ಉದ್ಯೋಗಿನಿ ಯೋಜನೆಯಲ್ಲಿ ಸಲ್ಲಿಸಿ ಯಾವೆಲ್ಲ ಸ್ವಂತ ಉದ್ಯಮವನ್ನ ಪ್ರಾರಂಭ ಮಾಡ್ಬೋದು. ಸ್ವಂತ ಉದ್ಯಮ ಅಂದ್ರೆ ಇಲ್ಲಿ ಲಿಸ್ಟ್ ಅಲ್ಲಿ ಇರುವಂತದ್ದೇ ಅಲ್ಲ, ಬೇರೆ ಎಲ್ಲಾ ರೀತಿಯಾದಂತಹ ಸ್ವಂತ ಉದ್ಯಮವನ್ನ ನೀವು ಪ್ರಾರಂಭ ಮಾಡ್ಬೋದು. ಬಟ್ ಇಲ್ಲಿ ನಿಮ್ಗೆ ಏನಕ್ಕೆ ಲಿಸ್ಟ್ ಅನ್ನ ಕೊಟ್ಟಿದ್ದೀನಿ ಅಂತ ನೋಡೋದಾದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಓಕೆನಾ, ಒಂದು ಲಿಸ್ಟ್ ಅನ್ನ ನೋಡಿದ್ರೆ ಓ ಈ ರೀತಿಯಾಗಿನೂ ಕೂಡ ನಾವು ಬಿಸ್ನೆಸ್ ಅನ್ನ ಮಾಡ್ಬೋದಾ ಅನ್ನುವಂಥದ್ದನ್ನ ಇಲ್ಲಿ ಒಂದು ಐಡಿಯಾ ಬರುತ್ತೆ. ಇಲ್ಲಿ ಕೆಲವೊಂದೆಲ್ಲ ಔಟ್ ಡೇಟೆಡ್ ಇದೆ. ಸೊ ಇಲ್ಲಿ ಎಸ್ ಟಿ ಡಿ ಬೂತ್ ಎಲ್ಲ ಇದೆ, ಇದೆಲ್ಲ ಔಟ್ ಡೇಟೆಡ್. ಸೊ ಇದ್ ಇದ್ರಲ್ಲಿ ನಿಮ್ಗೆ ಇವಾಗ ಪ್ರೆಸೆಂಟ್ ಯಾವ್ದಿದೆ ಅದನ್ನ ಮಾತ್ರ ತಗೊಳ್ಳಿ. ಸೊ ಓಕೆನಾ, ಸೊ ಆದ್ರಿಂದ ನಿಮ್ಗೆ ಒಂದು ಐಡಿಯಾ ಬರ್ಲಿ ಅಂತ ಕೊಟ್ಟಿರೋದು ಇದು. ಇದು ಇದೇ ಫೈನಲ್ ಮಾಡ್ಕೋಬೇಡಿ, ನಿಮ್ಗೆ ಸ್ವಂತ ಉದ್ಯಮ. ಸೊ ಇದನ್ನು ಇಲ್ಲಿ ಲಿಸ್ಟ್ ಅಲ್ಲಿ ಇರುವಂತದ್ದು ಬಿಟ್ಟು ಬೇರೆ ಯಾವ್ದು ಬೇಕಾದ್ರೂ ನೀವು ಸ್ವಂತ ಉದ್ಯಮವನ್ನ ಮಾಡ್ಬೋದು. ಸೊ ಎಕ್ಸಾಂಪಲ್ಗೆ ನೀವು ನೋಡ್ತಿರ್ಬೋದು, ಅಗರಬತ್ತಿ ತಯಾರಿಕೆ ಅಂದ್ರೆ ಆ ಊದುಬತ್ತಿ ಊದುಬತ್ತಿ ತಯಾರಿಕೆ, ಮತ್ತೆ ಬೇಕರಿಗಳು, ಮತ್ತೆ ಬಳೆಗಳ ಮೇಕಿಂಗು, ಮತ್ತೆ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಮತ್ತೆ ಬೆಡ್ಶೀಟ್ ಮತ್ತೆ ಟವಲ್ ತಯಾರಿಕೆ ತಯಾರಿಕೆ ಅಥವಾ ನಿಮ್ ವ್ಯಾಪಾರನೂ ಕೂಡ ಮಾಡ್ಬೋದು. ಸೊ ಓಕೆನಾ, ಮತ್ತೆ ಬಾಟಲ್ ಕ್ಯಾಪ್ ತಯಾರಿಕೆ ಅಂದ್ರೆ ವಾಟರ್ ಬಾಟಲ್ ಮತ್ತೆ ಬೇರೆ ಬೇರೆ ಬಾಟಲ್, ಪ್ಲಾಸ್ಟಿಕ್ ಬಾಟಲ್ ಎಲ್ಲ ಬರುತ್ತಲ್ಲ, ಸೊ ಒಂದು ಬಾಟಲ್ ಕ್ಯಾಪ್ ತಯಾರಿಕೆ ಆಗಿರ್ಬೋದು. ಮತ್ತೆ ಕಾಫಿ ಟೀ ಪೌಡರ್, ಮತ್ತೆ ಇಲ್ಲಿ ಸುಮ್ನೆ ನಿಮ್ಗೆ ಎಕ್ಸಾಂಪಲ್ ತೋರಿಸ್ತಾ ಇರುವಂತದ್ದು. ಮತ್ತೆ ಆ ಇಲ್ಲಿ ನೀವು ನೋಡ್ತಿರ್ಬೋದು ಖಾ ಖಾದ್ಯ ತೈ ತೈಲ ಅಂಗಡಿ. ಸೊ ಮತ್ತೆ ಫಾಕ್ಸ್ ಪೇಪರ್ ತಯಾರಿಕೆ, ಮೀನು ಮಳಿಗೆಗಳು ಅಂದ್ರೆ ಮೀನು ಅಂಗಡಿಗಳು, ಹಿಟ್ಟಿನ ಗಿರಣಿಗಳು. ಸೊ ಓಕೆನಾ, ಹಿಟ್ಟಿನ ಗಿರಣಿಗಳು, ಹೂವಿನ ಅಂಗಡಿಗಳು, ಪಾದರಕ್ಷೆ ತಯಾರಿಕೆ, ಮತ್ತೆ ಇಲ್ಲಿ ಉಡುಗೊರೆ ಲೇಖನಗಳು, ಜಿಮ್ ಸೆಂಟರ್, ಜಿಮ್ ಸೆಂಟರ್ ಕೂಡ ನೀವು ಓಪನ್ ಮಾಡಬಹುದು. ಮತ್ತೆ ಕುಂಬಾರಿಕೆ, ಫೋಟೋ ಸ್ಟುಡಿಯೋ, ಪ್ಲಾಸ್ಟಿಕ್ ವಸ್ತುಗಳ ವ್ಯಾಪಾರ ಅಥವಾ ತಯಾರಿಕೆಯನ್ನು ಕೂಡ ನೀವು ಮಾಡಬಹುದು, ರಾಗಿ ಪುಡಿ ಅಂಗಡಿ. ಮತ್ತೆ ಈ ರೀತಿಯಾಗಿ ತುಂಬಾ ಲಿಸ್ಟ್ ಇದಾವೆ, ನೀವು ಇದನ್ನ ಪಾಸ್ ಮಾಡಿ ನೋಡ್ಕೊಳ್ಳಿ. ಇದರಲ್ಲಿ ಕೆಲವೊಂದು ಔಟ್ ಡೇಟೆಡ್ ಕೂಡ ಇದೆ, ಅಂದ್ರೆ S T D booth out dated, ಇದನ್ನ ಯಾರು ಮಾಡೋದಕ್ಕೆ ಹೋಗ್ಬೇಡಿ. ಆಮೇಲೆ ಇದನ್ನ ಮಾಡ್ತೀನಿ ಅಂತ ನೀವು ಸಾಲಕ್ಕೆ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ, ಸುಮ್ಮನೆ ಹೇಳ್ದೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಯಾವ್ದು ನಿಮ್ಗೆ ಯಾವ್ದು ಸೂಟ್ ಆಗುತ್ತೆ, ನಿಮ್ಗೆ ಯಾವ್ದ್ರಲ್ಲಿ ನಾಲೆಜ್ ಇದೆ, ಮತ್ತೆ ಇದು ಬಿಟ್ಟು ಯಾವ್ದಾದ್ರು ನಿಮ್ಗೆ ಬೇರೆ ಬಿಸ್ನೆಸ್ ಅಲ್ಲಿ ನಾಲೆಜ್ ಇದ್ರು ಕೂಡ ಸೊ ನೀವು ಆ ಒಂದು ಯೋಜನೆಗೆ ಅಂದ್ರೆ ಆ ಒಂದು ಸ್ವಂತ ಉದ್ಯಮಕ್ಕೆ ಅರ್ಜಿಯನ್ನ ಸಲ್ಲಿಸಿ ಸಾಲ ಮತ್ತೆ ಸಬ್ಸಿಡಿಯನ್ನ ಪಡಿಬಹುದು. ಸೊ ನೆಕ್ಸ್ಟ್ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ವೆರಿ ವೆರಿ ಇಂಪಾರ್ಟೆಂಟ್ ನಿಮ್ಗೆ ಹೇಳಿದೆ ಪ್ರಾಜೆಕ್ಟ್ ರಿಪೋರ್ಟ್. ಪ್ರಾಜೆಕ್ಟ್ ರಿಪೋರ್ಟ್ ನಿಮ್ಗೆ ಬೇರೆ ಬೇರೆ ಕಡೆಗಳಲ್ಲಿ ಮಾಡಿ ಕೊಡ್ತಾರೆ, ಅಂದ್ರೆ ಸೈಬರ್ ಸೆಂಟರ್ಗಳಲ್ಲಿ ಎಲ್ಲವನ್ನೂ ಕೂಡ ಮಾಡಿ ಕೊಡ್ತಾರೆ. ಬಟ್ ಅಲ್ಲಿ ಕೆಲವೊಂದು ಸಾರಿ ಎಡವಟ್ಟು ಮಾಡುವಂತ ಸಾಧ್ಯತೆ ಇರುತ್ತೆ, ಅಂದ್ರೆ ತಪ್ಪು ಮಾಡುವಂತ ಸಾಧ್ಯತೆ ಇರುತ್ತೆ. ಅವರಿಗೆ ಕೆಲಸ ಆಗ್ಬೇಕು ಅನ್ನುವಂತ ಉದ್ದೇಶದಿಂದ ಬೇಗ ಬೇಗ ಮಾಡಿ ತಪ್ಪು ತಪ್ಪು ಮಾಡಿ ಆ ಆ ತರನು ಕೂಡ ಹಾಕಿದೆ. ಸೊ ಹಾಗಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನೀವೇ ಪ್ರಿಪೇರ್ ಮಾಡಿ, ಅಂದ್ರೆ ನಿಮ್ಮ ಕೈಯಲ್ಲೇ ಬರೀರಿ, ಏನು ತಪ್ಪಿಲ್ಲ. ಅದನ್ನ ಬೇಕಾದ್ರೆ ಹೋಗಿ ನೀವು ಸೈಬರ್ ಸೆಂಟರ್ ನಲ್ಲಿ ಟೈಪಿಂಗ್ ಮುಖಾಂತರ ನೀವು ಅದೊಂದು ಅಫಿಷಿಯಲ್ ಆಗಿ ಮಾಡಿಸ್ಕೊಳ್ಳಿ. ಸೊ ಓಕೆನಾ, ಪ್ರಾಜೆಕ್ಟ್ ರಿಪೋರ್ಟ್ ಅಂತಂದ್ರೆ ಇನ್ನೇನು ಇಲ್ಲ, ನಿಮ್ಮ ಉದ್ಯಮದ ಬಗ್ಗೆ, ನಿಮ್ಮ ಸ್ವಂತ ಬಿಸ್ನೆಸ್ ಅನ್ನ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ. ಇವಾಗ ನೀವು ಎಕ್ಸಾಂಪಲ್ ಗೆ ಹೇಳೋದಾದ್ರೆ ಒಂದು ರೆಡಿಮೇಡ್ ಚಪಾತಿ ಅಥವಾ ಪರೋಟ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ, ಅಂದ್ರೆ ರೆಡಿ ಫುಡ್. ಸೊ ಓಕೆನಾ, ರೆಡಿ ಫುಡ್ ಚಪಾತಿ ಅಥವಾ ಪರೋಟ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಾ. ಅದಕ್ಕೆ ಕೆಲವೊಂದಿಷ್ಟು ಆ ಒಂದು ಮಾಡೋದಕ್ಕೆ ಕೆಲವೊಂದಿಷ್ಟು ಮೆಶ್ ಮಷಿನ್ ಮಷಿನರಿ ಕೂಡ ಬೇಕಾಗುತ್ತೆ, ಕೆಲವೊಂದಿಷ್ಟು ಜಾಗ, ಸ್ವಲ್ಪ ಜಾಗನು ಜಾಗನೂ ಕೂಡ ಬೇಕಾಗುತ್ತೆ, ಒಂದು ರೀತಿಯಾಗಿ ಶೆಡ್ ಕೂಡ ಬೇಕಾಗುತ್ತೆ, ಮತ್ತೆ ಕೆಲವೊಬ್ರು ವರ್ಕರ್ ಕೂಡ ಬೇಕಾಗುತ್ತೆ. ಸೊ ಈ ರೀತಿ ಆಗಿರುವಂತಹ ಎಲ್ಲಾ ಒಂದು ಪಾಯಿಂಟ್ಸ್ ಅನ್ನ ಆ ಪ್ರಿಪೇರ್ ಮಾಡುವಂತದ್ದೇ ಪ್ರಾಜೆಕ್ಟ್ ರಿಪೋರ್ಟ್. ನಿಮ್ಮ ಒಂದು ಕಂಪನಿಯ ಹೆಸರನ್ನ ಏನ್ ಏನ್ ಇಡ್ತೀರಾ, ಎಲ್ಲಿ ಮಾಡ್ತೀರಾ, ಅಡ್ರೆಸ್ ಎಲ್ಲಿ, ಸೊ ಮಷಿನರಿಗೆ ಎಷ್ಟು ಕಾಸ್ಟ್ ಆಗುತ್ತೆ, ವರ್ಕರ್ಸ್ ಎಷ್ಟು ಜನ, ಅವರಿಗೆ ಸ್ಯಾಲ್ರಿ ಎಷ್ಟು ಕೊಡ್ಬೇಕಾಗುತ್ತೆ, ಮತ್ತೆ ಮಾರ್ಕೆಟ್ ಅಲ್ಲಿ ಡಿಮ್ಯಾಂಡ್ ಎಷ್ಟಿದೆ. ಈ ರೀತಿಯಾಗಿ ನಿಮ್ಮ ಸ್ವಂತ ಉದ್ಯಮವನ್ನ ಸ್ಥಾಪನೆ ಮಾಡೋದಕ್ಕೆ, ಅಂದ್ರೆ ಸ್ವಂತ ಬಿಸ್ನೆಸ್ ನ ಸ್ಥಾಪನೆ ಮಾಡೋದಕ್ಕೆ ಎಷ್ಟು ಬಂಡವಾಳ ಬೇಕಾಗುತ್ತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಅನ್ನುವಂತನ್ನ ನೀವು ಡೀಟೇಲ್ ಆಗಿ ಅಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ರೆಡಿ ಮಾಡಬೇಕಾಗುತ್ತೆ. ಆ ಮೊದಲನೇದಾಗಿ ಅಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ. ಸೊ ನಂತರ ಇಲ್ಲಿ ನೀವು ನೋಡ್ತಿರ್ಬೋದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮತ್ತೆ ಆಧಾರ್ ಕಾರ್ಡ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರ್ಬೇಕು, ಅಂದ್ರೆ ಆಧಾರ್ ಸೀಡಿಂಗ್ ಆಗಿರ್ಬೇಕು. ಸೊ ಓಕೆನಾ, ಆಧಾರ್ ಸೀಡಿಂಗ್ ಆಗಿರುವಂತದ್ದು ಕಂಪಲ್ಸರಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರ್ಬೇಕು. ಮತ್ತೆ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಓಕೆನಾ, ಬ್ಯಾಂಕ್ ಪಾಸ್ಬುಕ್, ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ, caste and income certificate, S C S T ಅವರಾಗಿದ್ರೆ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತೆ ಮೊಬೈಲ್ ನಂಬರ್ ಮತ್ತೆ ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡಿದ್ರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ, ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೇವಾ ಸಿಂಧು ಪೋರ್ಟಲ್ ಪಬ್ಲಿಕ್ ಲಾಗಿನ್ ಅಲ್ಲಿ ಅವಕಾಶವನ್ನ ಕೊಟ್ಟಿಲ್ಲ. ಒಂದು ವೇಳೆ ಅವಕಾಶವನ್ನ ಕೊಟ್ಟರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆವಾಗ ನೀವು ಉಚಿತವಾಗಿಯೇ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸದ್ಯಕ್ಕೆ ಇದು ಪಬ್ಲಿಕ್ ಲಾಗಿನ್ ನಲ್ಲಿ ಅವಕಾಶವನ್ನ ಕೊಟ್ಟಿಲ್ಲ, ಕೊಟ್ರೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಎಲ್ಲಿ ಇವಾಗ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೋಡೋದ್ರೆ ಗ್ರಾಮ ಒನ್, ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತೆ ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸೋಕೆ ಹೋಗುವಂತ ಮುಂಚೆ ಹೋಗೋದಕ್ಕಿಂತ ಮುಂಚೆ ಎಲ್ಲಾ ಡಾಕ್ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಹೋಗಿ. ಇನ್ಫಾರ್ಮೇಶನ್ ಬೇಕಿದ್ರೆ, ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಿದ್ರೆ ಈ ಒಂದು ಕೇಂದ್ರಗಳಲ್ಲೂ ಕೂಡ ನಿಮ್ಗೆ ಈ ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ ಸಿಗುತ್ತೆ, ಅಲ್ಲಿನೂ ಕೂಡ ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ. ನೆಕ್ಸ್ಟ್ ಕೊನೆಯ ದಿನಾಂಕ ಯಾವಾಗ ಅಂತ ನೋಡೋದಾದ್ರೆ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದ್ ಇಪ್ಪತ್ತ ಒಂದನೇ ತಾರೀಕು. ಸೊ ಓಕೆನಾ, ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇರುವಂತದ್ದು. ಸಂಜೆ ಇಪ್ಪತ್ತೊಂದು ಸೆಪ್ಟೆಂಬರ್ ಸಂಜೆ ಐದುವರೆವರೆಗೂ ನಿಮ್ಗೆ ಟೈಮ್ ಇರುತ್ತೆ. ಸೊ ಓಕೆನಾ, ಹನ್ನೆರಡು ಗಂಟೆವರೆಗೂ ಟೈಮ್ ಕೊಟ್ಟಿಲ್ಲ, ಐದೂವರೆವರೆಗೂ ಟೈಮ್ ಕೊಟ್ಟಿದ್ದಾರೆ. ಇಲ್ಲಿ ನೆಕ್ಸ್ಟ್ ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ, ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ, ಇನ್ನೂ ಡೀಟೇಲ್ಸ್ ಬೇಕು, ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂತಂದ್ರೆ ನೀವು ನಿಮ್ಮ ಜಿಲ್ಲೆಯಲ್ಲಿರುವಂತಹ ಅಥವಾ ನಿಮ್ಮ ತಾಲೂಕಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಬಹುದು. ಅಲ್ಲಿ ಮೀಟ್ ಅನ್ನು ಕೂಡ ಮಾಡಬಹುದು. ನೆಕ್ಸ್ಟ್ ಹೆಲ್ಪ್ ಲೈನ್ ನಂಬರ್ ಇದೆ, ಹೆಲ್ಪ್ ಲೈನ್ ನಂಬರ್ಗೂ ಕೂಡ ನೀವು ಕಾಲ್ ಮಾಡಬಹುದು. ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಹೆಲ್ಪ್ ಲೈನ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಗೂ ಕೂಡ ನೀವು ಕಾಲ್ ಮಾಡಬಹುದು. ಓಕೆ ಸ್ನೇಹಿತರೆ, ಇದಿಷ್ಟು ಉದ್ಯೋಗಿನಿ ಯೋಜನೆ ಬಗ್ಗೆ ಆಗಿತ್ತು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ದಿನಾಲೂ ಕೂಡ ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಸ್ ನ ನೋಡ್ತಾ ಇರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ಏನೇ ಇದ್ರ ಬಗ್ಗೆ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ತುಂಬಾ ಕಾಮೆಂಟ್ಸ್ ಗಳು ಬರ್ತವೆ, ಸೊ ಹಾಗಾಗಿ ಎಲ್ಲರಿಗೂ ಕೂಡ ರಿಪ್ಲೈ ಕೊಡೋದಕ್ಕೆ ಆಗೋದಿಲ್ಲ, ಕ್ಷಮೆ ಇರ್ಲಿ. ಬಟ್ ತುಂಬಾನೇ ಇಂಪಾರ್ಟೆಂಟ್ ಇರುವಂತಹ ಕಾಮೆಂಟ್ಸ್ ಗಳಿಗೆ ಅಥವಾ ನಾನು ವಿಡಿಯೋದಲ್ಲಿ ಏನಾದ್ರೂ ಹೇಳ್ದೆ ಬಿಟ್ಟಿರುವಂತಹ ಒಂದು ಪಾಯಿಂಟ್ಸ್ ಗಳಿಗೆ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸೊ ಹಾಗಾಗಿ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ. ಧನ್ಯವಾದಗಳು.